ಹಲೋ.
ನಾನು ಹುಬ್ಳಿಗೆ ಹೋದಾಗ ಒಂದು ಬಿಗ್ ಮಿಶ್ರಾ ಅಂತ ಹೋಟೆಲ್ಗೆ ಹೋಗಿದ್ವಿ. ಸೊ ಫುಡ್ಡಂತೂ ಅಮೇಝಿಂಗ್, ಒಳ್ಳೆ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಸೊ ಇದೇ ರೆಸ್ಟೋರೆಂಟಲ್ಲಿ ವೆರೈಟೀಸ್ ಆಫ್ ಸ್ವೀಟ್ಸು, ಖಾರ ಐಟಮ್ಸು, ಎಲ್ಲ ಥರದ ಡೈರಿ ಮಿಲ್ಕ್ಸ್ ಆಗಿ, I mean chocolates ಆಗಿರ್ಬೋದು, ಐಸ್ ಕ್ರೀಮ್ಸ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು ಆ್ಯಂಡ್ ಮಧ್ಯಾಹ್ನ ಲಂಚಿಗೆ ಏನೇನು ವೆರೈಟಿ ಐಟಮ್ಸ್ ಇರುತ್ತೆ ಎಲ್ಲನೂ ಸಿಕ್ತು. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿಲಿ ನಂಬರ್ 1 ಅಂತಲೇ ಹೇಳ್ಬೋದು. ಬಿಗ್ ಮಿಶ್ರಾ ರೆಸ್ಟೋರೆಂಟ್ ಹುಬ್ಳಿಯಲ್ಲಿ ಲೊಕೇಟ್ ಆಗಿರೋದು. ಪೇಸ್ಟ್ರೀಸು ಕೂಡ ನೋಡಿದೆ ನಾನು, ವೆರೈಟಿ ಪೇಸ್ಟ್ರೀಸ್ ನೋಡಿದೆ.
ವಿಡಿಯೋ ಮಾಡ್ತಾ ಇದ್ದೀವಿ. ಜಾಮೂನ್ ಆ್ಯಂಡ್ ಖಾರ ಐಟಮ್ಸ್ ಇಷ್ಟಿದೆ. ಆ್ಯಂಡ್ ಚಾಕ್ಲೇಟ್ಸ್, ನನ್ನ ಫೇವ್ರೇಟ್ ಚಾಕ್ಲೇಟ್ಸ್. ಆ್ಯಂಡ್ ಈ ಸೈಡ್ ಬಂದರೆ ಐಸ್ ಕ್ರೀಮ್ಸ್.
ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಸ್ ಬಾತ್, ಹಾಗೆ ವಾಟರ್ಮೆಲನ್ ಜ್ಯೂಸ್ ತಗೊಂಡೆ. ತುಂಬಾ ಟೇಸ್ಟಿಯಾಗಿತ್ತು ರೈಸ್ ಬಾತ್. ನಾವು ಮಧ್ಯಾಹ್ನ ಲಂಚ್ಗೆ ಸೇಮ್ ಬಿಗ್ ಮಿಶ್ರಾ ಹೋಟೆಲ್ಗೆ ಬಂದ್ವಿ, ಯಾಕೆಂದರೆ ಅಲ್ಲಿ ಕೊಡುವಷ್ಟು ಕ್ವಾಲಿಟಿ ಫುಡ್ ಮತ್ತು ಟೇಸ್ಟಿ ಫುಡ್.
ಕಮೆಂಟ್ ಬಾಕ್ಸ್ ಹಂಗೆ ಬಿಲ್ ಯಾರು ಕಟ್ಟಬೇಕು ಅಂತಾನು ಕಮೆಂಟ್ ಹಾಕಿ ಫ್ರೆಂಡ್ಸ್.
ನಮ್ಮ ಅರುಣ್
See, you know what you want?
Show director.
See what you want.
So ನಾವು ಲಂಚ್ ಮಾಡೋಕ್ಕೆ ಮಿಶ್ರಾಗೆ ಬಂದಿದ್ದೀವಿ ಮತ್ತೆ. ಸೊ ಮೆನು ನೋಡ್ತಾ ಇದ್ದೀವಿ. ಅಲ್ಲಿನ ಆ್ಯಂಬಿಯನ್ಸ್ ತುಂಬಾ ಅಟ್ರಾಕ್ಟಿವ್ ಆಗಿತ್ತು.
ಇಲ್ಲ.
ಟ್ಯಾಕ್ಸ್ ಬಗ್ಗೆ ಏನು ಹೇಳ್ತೀರಾ?
ಟ್ಯಾಕ್ಸ್ ಬಗ್ಗೆ ಏನಿಲ್ಲ, ಈಗ ತಿಂತಿರೋದಕ್ಕೆ 18% ಟ್ಯಾಕ್ಸ್ ಕಟ್ತಾ ಇದೀವಿ. ಊಟ ಮಾಡೋಣ ಹೊಟ್ಟೆಗೆ ನೆಮ್ಮದಿಯಾಗಿ.
ಈಗ ನೀವು ತಿಂತಾ ಇರೋದಕ್ಕೆ ಎಷ್ಟು ಟ್ಯಾಕ್ಸ್?
18%. ಏನಾದ್ರೂ ಏನು ಹೊಟ್ಟೆಗೆ ಹೋಗುತ್ತೆ, ನಾಳೆ ಬೆಳಗ್ಗೆ ಡೈಜೆಸ್ಟ್ ಆಗಿ 18%. ಮನೇಲಿದ್ರೆ ಫ್ರೀ ಬ್ರೋ, ಹೋಟ್ಲಿಗೆ 18%.
ಬಿಫೋರ್ ಲಂಚ್ ಮಾಡೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಬಿಸಿನೀರನ್ನ ಕುಡಿದೆ. ಅದಾದಮೇಲೆ ವೆಜ್ ಸೂಪ್ ಆರ್ಡರ್ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿತ್ತು. ಇದನ್ನು ಬಿಸಿ ಇರುವಾಗೇ ಸೂಪ್ನ ಕುಡಿಬೇಕು, ಆಗನೇ ಸಖತ್ತಾಗಿ ಇರುತ್ತೆ.
ನೆಕ್ಸ್ಟು ಮಸಾಲ ಪಾಪಡ್ ಆರ್ಡರ್ ಮಾಡಿದ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಎಲ್ಲ ಐಟಮ್ಸ್ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿತ್ತು. ಏನು ತಿಂದ್ರೂ ಸಖತ್ತಾಗಿತ್ತು. ಸೊ ನಮ್ಮ ನಾರ್ತ್ ಇಂಡಿಯನ್ ಫುಡ್ ಬಂತು. ಸೊ ನನ್ನ favourite sweet jamun, sweet roti.
North Indian meals plus 18% tax.
And ಇದು ನನಗಿಷ್ಟ ಆಗಲ್ಲ, ಬಟ್ ನಾನು ತಿನ್ನಲ್ಲ. And pulao.
You see, You see, North Indian meals plus 18% tax.
And
This is having costliest tax food, 18% tax.
Oh, so roti ನೋಡೋಣ. ನೆಕ್ಸ್ಟ್ ರೈಸ್ ಆಮೇಲೆ ಬರುತ್ತೆ. ಫಸ್ಟ್ ಪಲಾವ್.
Girls, one more time. Please hold the phone like this. Don't touch the screen. Turn it off.
ಈ ಕಡೆ ಸಂಜೆ ಬಂತು, ಸ್ಟ್ರೈಟ್ ಈಗ ಬರ್ಬೇಕು. ಅವ್ರು ಮಾಡ್ತಾರೆ ಹಿಂಗೆ. ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೊರಗಡೆ ಬಂದ್ವಿ. ಸೊ ಕಾಫಿ ತಗೊಂಡೆ, ಬಟ್ ಕಾಫಿಗೆ ನನಗೆ ಶುಗರ್ ಹಾಕಿದ್ದಾರೆ ಅಂತ ಅನಿಸ್ಲಿಲ್ಲ. ಫುಲ್ ಸ್ವೀಟು, ಚಾಕ್ಲೇಟ್ ಸ್ಮೆಲ್ ಹೊಡಿತಾಯಿತ್ತು. ನಂಗೆ ಗೊತ್ತಾಯಿತು, ಈಗೀಗ ಎಲ್ಲ ಕಡೆಯೂ ಟೀಗೆ ಕಾಫಿಗೆ ಚಾಕ್ಲೇಟ್ ಹಾಕಿಬಿಡ್ತಾರೆ, ಅದು ಕಾಮನ್. ಸುಮಾರು ಜನಕ್ಕೆ ಇದು ಗೊತ್ತಿರಲ್ಲ, ಐಡಿಯಾ ಕೂಡ ಇರಲ್ಲ. ಇದು ನಾನು ಸುಮಾರು ಕಡೆ ನೋಡಿದ್ದೀನಿ. ನೆಕ್ಸ್ಟ್ ಬಂದು ಡಿನ್ನರು. ನೈಟು ನಾವೆಲ್ಲಿ ಶೋ ಅಟೆಂಡ್ ಮಾಡಿದ್ವಿ, ಅಲ್ಲೇ ನಮಗೆ ಫುಡ್ ಕೊಟ್ಟರು. ನಾನು ಫಸ್ಟ್ ಏನು ತಿಂದೆ ಅದನ್ನು ಅಷ್ಟೇ ಹಾಕಿದ್ದೀನಿ. ನೆಕ್ಸ್ಟು ಬಿರಿಯಾನಿ ಎಲ್ಲ ತಿಂದೆ. ಸೊ ಅದೆಲ್ಲ ಹಾಕೋಕ್ಕೆ ನಂಗೆ ಮರ್ತೋಯ್ತು. ಅದಾದಮೇಲೆ ರೂಮ್ಗೆ ಬಂದೆ, ಬಟ್ ನನಗೆ ಸ್ವಲ್ಪ ಜ್ಯೂಸ್ ಕುಡಿಬೇಕು ಅಂತ ಅನಿಸ್ತಾಯಿತ್ತು. So sweet and salt lemon soda ತೊಗೊಂಡೆ. ಡೇ ಟೂನ ಬ್ರೇಕ್ಫಾಸ್ಟ್ನ ನಾನು ಇಡ್ಲಿಯಿಂದ ಸ್ಟಾರ್ಟ್ ಮಾಡಿದೆ.
ಬಿಸಿಲಿದೆ ಆ ಕಡೆ.
ಚೆನ್ನಾಗಿತ್ತು, ಲೋಕಲ್ ಹೋಟೆಲಲ್ಲಿ ತಿಂದೆ. ನೆಕ್ಸ್ಟು ಲಂಚ್ ಬಂದು ನಮಗೆ ಶೂಟ್ ಆದಮೇಲೆ ಲಂಚ್ ಇತ್ತು. ಸೊ ಟೈಮ್ ಇತ್ತು. ಸೊ ಇಲ್ಲಿ ನಾನು what is this, dal khichdi order ಮಾಡಿರೋದು. ಟೇಸ್ಟ್ ಅಷ್ಟಕ್ಕಷ್ಟೇ. ಓಕೆ, ನೆಕ್ಸ್ಟ್ ಬಂದು ಡಿನ್ನರು. ಒಂದು ಒಳ್ಳೆ ಪ್ಲೇಸ್ಗೆ ಹೋಗಿದ್ವಿ ಆನ್ the way ಹುಬ್ಳಿಯಿಂದ ಬರುವಾಗ. ತುಂಬಾ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು, ಔಟ್ಲುಕ್ ಚೆನ್ನಾಗಿತ್ತು. ಸೊ ಅಲ್ಲಿ ಫಸ್ಟು ನಾನು ತಗೊಂಡಿದ್ದು ಚಿಕನ್ ಕ್ಲಿಯರ್ ಸೂಪ್ ಅಂತ. ಇಷ್ಟು ಕ್ಲಿಯರಾಗಿ ಬರುತ್ತೆ ಚಿಕನ್ ಸೂಪ್ ಅಂತ ಗೊತ್ತಿರಲಿಲ್ಲ. ಮನೇಲಿ ಚಿಚ್ಚಿ this one chicken soup ಅಂದರೆ ಉಪ್ಪು ಖಾರ ಏನೂ ಇರಲ್ಲ, ಹಾಗೇ ಇದು ಮಾಡೋದು ಜಸ್ಟ್ ಉಪ್ಪಲ್ಲಿ. ಅದನ್ನು ನಮ್ಮ ಮನೇಲೇ ನಮ್ಮಮ್ಮ ಸೂಪರಾಗಿ ಮಾಡ್ತಾರೆ. ನನಗೆ ಇಲ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ತುಂಬ ಕ್ಲಿಯರ್ ಇರೋದ್ರಿಂದ. ಇವಾಗ ನಾನಿಲ್ಲಿ ಸೂಪ್ ಕುಡಿತಾ ಇರೋದು ನಾನೇ. <laughs> ನಮ್ಮ ಟೀಮೆಲ್ಲ ನೀಟಾಗಿ ಒಂದೇ ಪ್ಲೇಸಲ್ಲಿ ನೀಟಾಗಿ ಚೇರೆಲ್ಲ ಹಾಕ್ಕೊಂಡು ನೈಟು ಡಿನ್ನರ್ ಮಾಡ್ತಾ ಇರೋದು. ನಾನು ನೆಕ್ಸ್ಟು ವೆಜ್ಜಲ್ಲಿ ಇದು ಸಮಥಿಂಗ್ ಗೋಬಿ ಅಂತ ಅನಿಸುತ್ತೆ. ಅದಾದಮೇಲೆ ಫುಲ್ ನಾನ್ ವೆಜ್ ಕಂಪ್ಲೀಟಾಗಿ ಬಿರಿಯಾನಿ ಇತ್ತು, ಮಟನ್ ಬಿರಿಯಾನಿ, ಹಾಗೆ ಕಬಾಬ್, ರೋಟಿ ಆರ್ಡರ್ ಮಾಡಿದ್ವಿ. ಫೈನಲಾಗಿ ಒಂದು lime soda, sweet and salt ಯಾವಾಗಲೂ ಕುಡಿತಾ ಇರ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.